ಲೇ, ದುಡ್ಡು ಹಾಕೊಟ್ಲೆ?
ಯಾವ ದುಡ್ಡ? ನಿಮ್ಮ ಮಾಡೋ ಕೆಲಸ ನಿಮಗೆ. ಅವಳಿಗೆ ದುಡ್ಡು ಕೊಟ್ಟಿರಿ ಗುರ್ಸಟ್ಟಿಗೆ? ಅದೇ ದುಡ್ಡು ನಮ್ಮ ಅವ್ವನ್ ಕೊಟ್ರೆ ಹಾಕಿಲ್ಲ ಅಲ್ವಾ?
ಆ ಅಲ್ಲ ಕಲೆ, ಮತ್ತೆ ಆಗ್ತಲ್ಲ?
ಹ್ಞೂ, ಆಗ್ತೆ 37 ರೂಪಾಯ.
<laughs> ಲೇ, ಅತ್ತಾಗ ಹಾಕೊಡಕ್ಕಾಯ್ತಿತ್ತಿಲ್ವಾ? ನಿಮ್ಮ ಹೊತ್ತಿಗೆ ಪಾಪ ಆಮೇಲೆ ಚೀಟಿಗೆ ಹೆಂಗೆ ಮಾಡೋರು?
ಯಾಕೆ ಹೇಳಿ ಕೇಳಿ ತೆಗೆಸ್ಕೊಂಡಿದ್ದಾಳೆ, ಹೆಂಗಾರು ಮಾಡ್ಕೊಳ್ಳ ಹಾಕಿ ನಮ್ಗೆ ಏನು ಇದೊಳೆ ಸರಿ ಆಯ್ತು ನಿಮ್ದೊಳೆಯ.
ಹಂಗಲ್ಲ ಕಲೆ, ಅಲ್ಲ 37 ರೂಪಾಯಿ ನಾನು ಕಳಿಸು ಅಂದಾಗ 37 ರೂಪಾಯಿ ಕಳಿಸ್ತಾ.
ಹ್ಞೂ.
ಅವಳು ಚಿನ್ನು ಫೋನ್ ಮಾಡಿ ಹೇಳಿಲ್ಲ.
ಇನ್ನು ಹೇಳಿಲ್ವೇನೋ ಗೊತ್ತಿಲ್ಲ.
ಎಲ್ಲಿಗೋಯ್ತು ಈಗ ಅಕ್ಕ?
ಎಸದಿ ಎಸದಿ ಮನೆ ತಕೋಗಿರೋದು.
ಏನು ಸಮಾಚಾರ? ಎಸೋದಾಕತ್ತಕ್ಕೆ ಏನವ?
ಅದೇನು ಮನೆ ಹಾಳು ಮಾಡಕ್ ಹೋಗಿದ್ದಾಳೆ ಯಾರು ಗೊತ್ತು. ಹಂಗೆ ಮಾಡಿ ಮಾಡಿ ಅದನ್ನ ಸಂಘಗಳು ತಕೊಂಡು ಇವತ್ತು ನಮ್ಮ ಅಣ್ಣಂಗೆ ನೆಮ್ಮದಿ ಕೊಡ್ತಾ ಇಲ್ಲ. ಇಲ್ಲೇನು ಮಾಡಕ್ ಹೋಗಿದ್ದಾಳೆ ಯಾರಿಗಪ್ಪ ಗೊತ್ತು. ಅದಕ್ಕೆ ನನಗೆ ಇಲ್ಲಿ ಬಂದಿತ್ತು ಅನ್ಮಾನ. ಆಮೇಲೆ ದುಡ್ಡು ಕಾಸು ಕೊಟ್ಕಿಟ್ಬಿಟ್ಟಿಯೇ, ಹಂಗಂದ್ಲು ಹಿಂಗಂದ್ಲು ಅಂತ ಏನೇನೋ ಹೇಳ್ತಾಳೆ ಅಂದ್ಬಿಟ್ಟು ಹುಷಾರು ಸರಿಲ್ಲ. ಮೇಲೆ ಮೊದಲೇ ಒಂದ್ಸತಿ ಕೊಟ್ಟು ನೋಡಿವಿ.
ಓ ಅಯ್ಯೋ, ನಾನೇ ಸಾಯ್ತಾ ಕೂತೀನಿ, ಎಲ್ತಾರ ಸುಮ್ ಕೂತ್ಕೊಳ್ಳಿ, ದುಡ್ಡ ಎಲ್ಲಿದ್ದದು?
ಹಂಗೆ ಹಿಂಗೆ ತಮ್ಮ ಗಿಮ್ಮ ಅನ್ಕೊಂಡು ನೈಸ್ ಮಾಡ್ತಾಳೆ ಅಂದ್ಬಿಟ್ಟು ಅದು ಬೇರೆ ಒಪ್ಕೊಂಡು ಹೊಲ್ದು ಬಿಟ್ಟು ಕಣಪ್ಪ. ಅದಕ್ಕೆ ಹೇಳ್ತಾ ಇರೋದು.
ಇಲ್ಲಕ್ಕ ಸುಮ್ಕಿರು, ನಾನು ಕೊಟ್ಟನ? ಅಲ್ಲ ಕಲೆ, ನೀನೊಳೆ ಸರಿ ಬಿಡು. ಅಲ್ಲ, 3700 ಕಳಿಸು ಅಂದರೆ 37 ರೂಪಾಯಿ ಕಟ್ಸ್ ಕಳ್ಸಿದೆಯಲ್ಲ. ಫೋನ್ ಮಾಡಿ ಹೇಳ್ತಾಳೆ ಸುಮ್ಕಿರು, ಚಿನ್ನು ಗೊತ್ತಾಯ್ತದೆ.
ಗೊತ್ತಾಲಿ ಬಿಡಿ, ಗೊತ್ತಾಲಿ ಬಿಡಿ. ಗೊತ್ತಾದ್ರೆ ಮಿಸ್ಸಾಗಿ ಕಳಿಸ್ತೆ ಕಣಕ್ಕೆ. ಆಮೇಲೆ ಚೆಕ್ ಮಾಡಿದೆ ತಿರ್ಗಾ ಕಳ್ಸೋದ ಅಂದ್ಬಿಟ್ಟು ಅಕೌಂಟಲ್ಲಿ ಬ್ಯಾಲೆನ್ಸ್ ಇದ್ದಿತ್ತಿಲ್ಲ ಅಂತೀನಿ. ನನಗೇನು ಹೇಳಕ್ ಗೊತ್ತಿಲ್ವಾ? ಅವಳೇನು ಕೇಳೋದು? ಏನು ಹಿಂದೆ ಮುಂದೆ ಕೊಟ್ಟು ಮಡಗಿದಾಳೆ? ಯಾವಾಗ ಕೊಟ್ಟಿದ್ಲು? ಅವಳು ಕೊಡಲೇಬೇಕು ಅಂತ ಏನು ಕಾನೂನು? ಏ ನಮ್ಮ ಅವ್ವನೇನು ಹೊಸಿ ಚೆನ್ನಾಗಿ ನೋಡ್ಕೊತಿದ್ದಾಳೆ, ಅವಳಿಗೆ ಮಾಡಬೇಕು ಎಲ್ಲನೂ. ಮಾಡ್ದಾರದ ಮಾಡ್ಬಂಗ್ವಾ.
ಅಲ್ಲ, ಏನಾರು ಅನ್ಗಿನ್ಕೊಳ್ಳೋದು ಅಂತ ಅತ್ತಾಗ ಹೋದ್ರು ಆಯ್ತದ, ಕಳ್ಸ್ಕೊಡು ನೀನು ಅಂತೇಳೆ ಕತೆ ಅತ್ತಾಗೆ ಕಳ್ಸ್ಕೊಡ್ಲೆ.
ಏನು ಕಳ್ಸಾರ? ಸುಮ್ಮ ಕೂತ್ಕೊಳ್ಳಿ ನೀವು, ಎಲ್ಲ ಚೆನ್ನಾಗಿ ಹೇಳ್ತೀರಿ ಕತೆ, ಕಳಿಸ್ತಾರೆ. ಹಾಂ, ಅದೇ ಪಾಠ ಮಾಡ್ಕೊಬಿಡು, ಆಮೇಲೆ ನಿಂತ್ಕೊತಾಳೆ. ಏನು ಏನು ಗೊತ್ತಾಯ್ತಿಲ್ಲ ಕಣ್ರಿ. ಯಾಸೋದಕ್ಕಂತ ಏನು ಸಮಾಚಾರ? ಅದು ಯಾವ ಇಷ್ಟ್ರ ಮಟ್ಟಕ್ಕೆ ಬರ್ಕೊಂಡ್ರು ಅಂತಾನೆ ಗೊತ್ತಾಯ್ತಿಲ್ವಲ್ಲ.
ಅಯ್ಯೋ, ತೋಟ ತವಿದ್ರಲ್ಲವ, ಆಗೆಲ್ಲ ಹೋಗಿ ಹೋಗಿ ಪರಿಚಯ ಮಾಡ್ಕೊಂಡವಳು ಮತ್ತೆ.
ಮಾಡ್ಕೊತಾಳೆ ಮಾಡ್ಕೊತಾಳೆ, ಅವೆಲ್ಲ ಚೆನ್ನಾಗಿ ಮಾಡ್ಕೊತಾಳೆ. ಅತ್ತೆಗೆ ಟಿಕ್ ತರ್ಸಿಕ್ಕಿಲ್ಲ. ಅವ್ವ ಇವತ್ತು ಬಂದವಳೆ, ಹಂಗೆ ಕಣವ ಹಿಂಗೆ ಕಣವ ಅಂತ ರಾಗ ಆಡ್ಕೊಂಡು. ಈ ಇವಳು ನೋಡ್ಕೊಂಡ್ರೆ ಯಾವಾಗ ಅದಕ್ಕೆ ಬೇಕಾಗಿತ್ತು? ಅದಕ್ಕೆ ಅವ್ವ ಬೇರೆ ಮಾಡ್ಕೊಂಡು ಬೇಕಾಗಿತ್ತು. ಇವಳು ಯಾವಾಗಿದ್ದಿದ್ರೆ ಇವತ್ತು ನಾದ್ನಿ ಮೇಲೆ ಪ್ರೀತಿ ಉಕ್ಕಿ ಹರಿತದೆ. ಅವತ್ತು ಅವ್ರ ಮನೆ ಬಕ್ಳಿಗೆ ಹೋದ್ರುವೆ ಇತ್ತಾಗ ಬಾ, ಇತ್ತಾಗ ಉಣ್ ಬಾ, ತಿನ್ ಬಾ ಅಂತ ಒಂದು ಮಾತು ಕರೆಯಕ್ಕಿಲ್ಲ. ಇಲ್ಲಿ ಬಂದವಳು ನಾಟಕ ಆಡಕ್ಕೆ. ನೀವು ಇಲ್ದವ್ಗೆ ಸರಿಯಾಗಿ ಎಳ್ಸ್ಕಳ್ಸೋನು. ಏನಪ್ಪ ಅಂದ್ರೆ ಮನೆ ಬಕ್ಳಿಗೆ ಬಂದವಳೆ. ಅಯ್ಯೋ, ಓಲಿ ಅನ್ಕೊಂಡು ಸುಮ್ಮನಾಗಿವ್ ನಾನು.
ಅಯ್ಯೋ ಬುಡ್ಲೆ ಲೇ, ಇವತ್ತು ನಮ್ಮ ಮನೆ ಮಕ್ಳು ಬಂದವ್ರನ್ನ ನಾವು ಇತ್ತಾಗ ಬನ್ನಿ ಅನ್ಬೇಕು. ಅವ್ರ ಕರ್ಮ ಅವ್ರ ಧರ್ಮ ಅವ್ರೇ ಅನ್ಬೋಸ್ಕೊಳ್ಳಿ, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಇನ್ನೇನು ತಗೆ ಇವತ್ತು ಹೋಗ್ಬೋದು ಕಣ. ಅಷ್ಟಾಗಿಸ ಮಾಡ್ತಾ.
ಅಯ್ಯೋ, ನಾಶವ ಬಾತ್ ಮಾಡ್ತೀನಿ, ಏನು ಮಾಡೋದಕ್ಕೆ ಅಂದೆ. ಮಟನ್ ಸಾರದಲ್ಲ ಅದಕ್ಕೆ ಮಾಡು ಅಂತ ಅಂದ್ಲು.
ಮಾಡಿ ಕೊಡತಾಗೆ, ಈಗ ಕೊಡಿ ಕೊಡು. ಅಚ್ಚುಕಟ್ಟಾಗಿ ಉಣ್ಲಂತೆ, ಉಣ್ಣೋದು ತಿನ್ನೋದು ಅಲ್ಲ, ನಮ್ಮ ಕೈಲಿ ಮಾಡ್ಸ್ಕೊಳಕ್ಕೆ ಎರಡು ಕೈ ಬೇಕಾಗಿತ್ತಾ? ಅವ್ರು ಗಂಡು ಬಿಟ್ಟು ದೂರ ಮಾಡ್ಕೊಂಡ್ರು ಅಷ್ಟೇ.
ಅಯ್ಯೋ ಕಾಣೆ ಕಣ್ರಿ, ಎಷ್ಟು ಮಾಡಿದ್ರು ಅಷ್ಟೇ. ನಾಯಿಗೆ ಮಾಡಿ ನಾತ ಕುಡ್ದಂಗೆ. ನೀ ಎತ್ತೋನದೇ ಇಲ್ಲ ಅವಳಿಗೆ, ನೀ ಎತ್ತೋನದೇ ಇಲ್ಲ ಒಂಚೂರುವೆ.
ಅವ್ರ ಕರ್ಮ ಅವ್ರು ಅನ್ಬೋಸ್ಕೊತಾರೆ. ಏನಪ್ಪ ನಮ್ಮ ಮನೆ ಬಾಕ್ಲು ಬಂದವ್ರೆ, ಅವ್ರನ್ನ ಹೆಂಗೆ ಮಾತಾಡ್ಸ್ಬೇಕು, ಹೆಂಗೆ ಮಾತಾಡ್ ಕಳಿಸ್ಬೇಕು ಅಷ್ಟು ಕಳಿಸ್ಬೇಕು ಅಷ್ಟೇ. ಅದನ್ನ ಬಿಟ್ರೆ ಇನ್ನೇನು?
ಅಷ್ಟೇ ಅಷ್ಟೇ, ನಂದು ಅಷ್ಟೇ. ಈಗ ನಾಷ್ಟ ಮಾಡ್ತೀನಿ, ಬಾತ್ ಮಾಡ್ತೀನಿ, ಮಟನ್ ಸಾರು ಅನ್ನನೂ ಮಾಡ್ತೀನಿ. ಮಟನ್ ಸಾರದೆಲ್ಲ ಬೇಯಿಸಿ ಮಡಗಿರ್ತೀನಿ. ಉಂಡ್ರೆ ಯಾವ್ದ್ರಲ್ಲಿ ಕೇಳ್ತಾಳೆ ಅದ್ರಲ್ಲಿ ಹಿಕ್ಕೊಡ್ತೀನಿ. ಹೋಯ್ತೀನಿ ಅಂದ್ರೆ ಹೋಗ್ಬಿಟ್ಟು ಬೋವ ಅಂತೀನಿ.
ಏ, ವಡೆ ಗಿಡೆ ಮಾಡ್ಕೊಡು.
ಅಯ್ಯೋ, ನೀನು ಅವಳ ಮುಂಗಡೆ ಹೇಳು, ಅದನ್ನೇ ವಡೆ ಮಾಡು, ಅದು ಮಾಡು, ಇದು ಮಾಡು, ನನಗೆ ಏನು ಹೇಳ್ಬಿಡಕನಪ್ಪ ಸುಮ್ಮನೆ ನೀನು. ನೆನೆ ದಿವಸ ಹಂಗೆ ಮಾಡಿ 3700 ರೂಪಾಯಿ ದುಡ್ಡು ದಂಡ ಮಾಡಿದೆ. ಕಳ್ಸು ಕಳ್ಸು ಅಂತ ಇದೆಯೇ. ಸಾರು ಮುಟ್ಲು ಸುತ್ತಬೇಕು ನೀನು ವ್ಯಾಪಾರ ಮಾಡೋಕ್ಕೆ.
ಎಲ್ಲಿ ಬಂದದ ನಿಮಗೆ ಗೊತ್ತಾಯ್ತು ನಿಮಗೆ? ಏಯ್ ಸರಿ ಬಿಡು ನೀನುವೇ. ನೋಡಪ್ಪ, ಅದು ಇದು ಅಂತ ನೀನೇನು ಇದನ್ನ ತಲೆಗೆಡ್ಸ್ಕೊಬೇಡ. ಅವಳೆ ಹೆಂಗೆ ಮಾತಾಡಿ ಹೆಂಗೆ ಇಕ್ಕಿ ಉಣ್ಸಿ ಕಳಿಸ್ಬೇಕು ಅಂತ ನಂಗೆ ಗೊತ್ತು, ಸರಿಯಾ? ಸುಮ್ಮನೆ ಇರಿ ನೀವು. ಅವೆಲ್ಲ ನಾ ಅಮರ್ಸ್ಕೊಂಡು ಕುತ್ಕೊಳಕ್ ಆಯ್ಕಿಲ್ಲ ನನಗೆ, ಆಯ್ಕಿಲ್ಲ ಕಣಪ್ಪ. ಪದ್ಮ, ಪದ್ಮ ಬಂದ್ಲು ಕಣ್ರಿ, ಬಂದ್ಲು ಬಂದ್ಲು. ಓ ಬತ್ಕೆ. ಅಯ್ಯೋ ಹಲಕರ್ ಪದ್ಮ, ನಿಂಗೆ ಫೋನ್ ಬಳಸಕ್ ಬರಕಿಲ್ವಾ, ಹಾಕಕ್ ಬರಕಿಲ್ವಾ? ಏನಕ್ಕೆ ಏನಂಗಂದಿರಿ? ಅಯ್ಯೋ ಹೋಗತ್ತಾಗೆ. ಅಲ್ಲ ಕಣವ, ಗೊತ್ತಾಗಕ್ಕಿಲ್ಲ ನಿನ್ಗೆ? ಫೋನ ಇಷ್ಟು ಎಷ್ಟು ವರ್ಷ ಆಯ್ತು ಹಾಕಂದು, ನೀನು ಬಳಸಕ್ ಬರಕಿಲ್ವಾ? ಯಾಕಕ್ಕೆ ಬಳಸಕ್ ಬರ್ತದಲ್ಲ ಚೆನ್ನಾಗಿ? ಅಯ್ಯೋ ಕತೆ ಕಾರ್ಮ ಕರ್ಮಗ. ಅಲ್ಲ ಕಣ್ಮಗ, 3 ವರ್ಷ 3700 ಕಳ್ಸು ಅಂತ ನಿನ್ ಗಂಡ ಅಂದ್ರೆ ನೀನು 37 ರೂಪಾಯಿ ಕಳ್ಸಿದಿ ಅಂತಲ್ಲ. ಚಿನ್ನು ಫೋನ್ ಮಾಡ್ಬಿಟ್ಟು ಹೊಸಿ ನೆಗಾಡ್ತಿದ್ದಿಲ್ಲ ಕಣ್ಮಗ. ಎರಡು ಸೊನ್ನೆನೆ ಬಿಟ್ಬಿಟ್ಟಿದ್ಯಲ್ಲವ. ಅಯ್ಯೋ, 3700 ಅಂದ್ರೆ ಮೂರು ಏಳು ಎರಡು ಸೊನ್ನೆನೂ ಹಾಕ್ಬೇಕು ತಾನೆ? ಬರೀ ಮೂರ್ನು ಏಳ್ನು ಹಾಕಿದಿ, ಸೊನ್ನೆನೆ ಬಿಟ್ಬಿಟ್ಟಿದ್ದಿ. ಅಯ್ಯೋ, ಸೊನ್ನೆಲೆ ಹಾಕೋಕಿಲ್ವೇನೋ ಅನ್ಕೊಂಬಿಟ್ಟೆ ಕಣಕ್ಕೆ. ಆ ಇದೇ ತಮಾಷೆ ಮಾಡಿ ಮಗ. ಅದಕ್ಕೆ ಸುಮ್ನಿರಿ, ಇವ್ರೇನು ಬುದ್ಧಿವಂತನ ಇವನು? ಅದ ಅಕೌಂಟಲ್ಲಿ ದುಡ್ಡೇ ಇಲ್ಲ ಕಣಕ್ಕೆ. ನಾನು ಫಸ್ಟ್ 37 ನೀವು ಹೇಳಂಗೆ ಸೊನ್ನೆ ಮರ್ತ್ಕೊಬಿಟ್ಟು 37 ರೂಪಾಯಿ ಕಳ್ಸುದ. ಅಯ್ಯೋ, ಆಮೇಲೆ ನೋಡ್ತೀನಿ 37 ರೂಪಾಯಿ ಕಳ್ಸಿನಲ್ಲ ನಾನು ಅಂದ್ಬಿಟ್ಟು ನನಗೆ ತಲೆ ಕೆಟ್ಟದಂಗಾಯ್ತು. ನೀವು ಅತ್ತಾಗ ಹೋದ್ರಲ್ಲ ಸದಾಕರ್ ಮನೆಗೆ, ಆಗ ತಿರ್ಗಾ ಕಳ್ಸಕ್ಕೆ ಅಂತ ನೋಡಿದ್ರೆ ದುಡ್ಡೇ ಇಲ್ಲ. ಇನ್ನು ಚೆಕ್ ಮಾಡಿದೆ, ಸೊನ್ನೆ ಬ್ಯಾಲೆನ್ಸ್ ಆಗದೆ ಕಣಕ್ಕೆ. ಇದೇನ್ ಮಗ ಹಿಂಗಂತಿ? ಎದ್ದು ಬಿದ್ದು ವ್ಯಾಪಾರ ಮಾಡ್ತದೆ, ಯಾವಾಗ್ಲೂ ದುಡ್ಡು ಕಾಸು ಇರಕ್ಕಿಲ್ವಾ ಅಕೌಂಟ್ನಲ್ಲಿ? ಈಗೇನೆ ಎಲ್ರೂ ಏನ್ ಕೈ ಕಾಸೆ ಕೊಡಕ್ಕಿಲ್ಲ, ಅಕೌಂಟ್ಗೆ ಹಾಕ್ತಾರೆ. ಹೋಗಿ ಅದೇನು ವ್ಯಾಪಾರ ಅದೇ ಅಂತಿದ್ರಲ್ಲ, ವ್ಯಾಪಾರಕ್ಕೆ ಹೋಯ್ಕಿಲ್ವಾ?
ಹಾಂ ಹಾಂ ಹೋಯ್ತೀನಿ.
ಹಾ, ಹೋಗಿ ಹೋಗಿ ಮತ್ತೆ.
ಹಾಂ, ಸರಿ ಸರಿ, ಆಯಿತು.
ಏನದ್ಕೆ ಹೇಳ್ತಿದ್ರಲ್ಲ? ಅಯ್ಯೋ ಅದೇ ಕಣ್ ಮಗ, ನಿನ್ನ ಅಕೌಂಟಲ್ಲಿ ಇಲ್ವಾ? ಎಲ್ರು ಈಗೇನು ಕೈ ಕೊಟ್ಟಾರ ಅಕೌಂಟ್ ತಾನೆ ಹಾಕೋದು. ನಿನ್ನ ಅಕೌಂಟ್ ಹಾಕಾರ, ತಮ್ಮಯ್ಯನ ಅಕೌಂಟ್ ಹಾಕಾರವ? ಅಯ್ಯೋ, ಅದಕ್ಕೆ ಲೋನ್ ತಕೊಂಡಿವಿ ಕರಕ್ಕೆ, ಗಾಡಿ ತಕೊಳಕ್ಕೆ ಆಟವ ಲೋನ್ ತಕೊಂಡಿಲ್ವಾ? ಅದಕ್ಕೆ ಹಾಕ್ತಂಗ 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 ಅಲ್ಲೇ ಹೇಳ್ಕತ್ತಾರೆ. ಅಯ್ಯೋ, 1 ರೂಪಾಯಿ ಇಲ್ಲ ಕಣಕ್ಕೆ, ನಮಗೆ ಪರ್ದಾಟ ಆಗದೆ. ಹಂಗುವೆ ಇವ್ರೇ ಹಂಗಂತಿದ್ರು, ನಿಮ್ಮ ಅದಕ್ಕೆ ಹೊಸಿ ದುಡ್ಡು ಕಾಸು ಕೇಳಲೆ, 1 ಲಕ್ಷ ಯಾರ್ ತವರ ಇಸ್ಕೊಡ್ಲಿ, ಬೇಕಾದ್ರೆ ಬಡ್ಡಿನೇ ಕಟ್ಕೊಡೋಗದ ಅಂತ ಕಣಕ್ಕೆ. ಇದ್ರೆ ನೀವಾರು ಕೊಡಿ, ಇಲ್ದವ್ರೆ ಯಾರ್ ತವರ ಇಸ್ಕೊಡ್ರಕ್ಕೆ. ಅಯ್ಯೋ, ನಂತವೆಲ್ಲಿದ್ದವ? ಅಯ್ಯೋ ಪದ್ಮ, ನೋಡು, ನೀವು ಸಂಘ ಕಟ್ಕೊತೀನಿ ಅಂದಿದ್ದು ಕುಳ್ಕೊಂಡೆ ನಾನು. ಅಲ್ಲಿ ಸಂಘದವ್ರು ಬಂದು ಮನೆ ಹತ್ರ ಕೂತ್ಕೊಂಡು ಏನು ಮಾನ ಮರೋದಿ ಕಳೀತಾ ಇದಾರಂತ ಕಣವ. ಏನು ಹೆಣ್ಣು ಚಿನ್ನು ಹೊತ್ಕೊಂಡ್ ಫೋನ್ ಮಾಡದೆ. ನಾನು ಅದಕ್ಕೆ ಹತ್ತೀವಿ ನನಗೆ ಸತ್ತೆ ಕಳಿಸ್ಲಿಲ್ವಾ? 3700 ರೂಪಾಯಿ, 3740 ರೂಪಾಯಿ ಕಣೇನೋ ನಾನು ಮುಂಗಡ್ಲೆ ಕಳ್ಸಿದ್ಲು, ಇದಕ್ಕೆ ಹೆಂಗಂದಿ ಅಂದೆ. ಇಲ್ಲ ಕಣತ್ತೆ ಕಣಮ್ಮ, ಅತ್ತೆ ಕಳ್ಸಿರೋದು ಬರೀ 37 ರೂಪಾಯಿ ಅನ್ಕೊಂಡು ಏನೋ ಹೊತ್ಕೊಂಡ್ ಕರ್ಕೊಂಡು ಈಗಲೇ ಬರ್ನೇಬೇಕು ನೀನು, ಈಗ ಬರ್ದಾರ ಆಯ್ಕಿಲ್ಲ, ಇಲ್ಲಿ ಏನು ಬೋಯ್ತಾವ್ರೆ ಆಡ್ತಾವ್ರೆ ಅನ್ಕೊಂಡು ಏನೋ ಅಳ್ತಾ ಕೂತಾಳ ಕಣವ ಚಿನ್ನು. ಇದ್ರೆ ಹಾಕೊಡು, ನಾನೇನು ಮಡಿಕೊಳಕಿಲ್ಲ ಕಣ್ ಮಗ. ಮುಂದೆ ತಿಂಗಳು ಬರ್ತೀನಲ್ಲ, ಹಾಕಿ ಕೊಟ್ಟನು ಕೊಟ್ಟನು ಹಾಕೊಡವ.
ಇತ್ತಿದ್ದು ಹೋಯ್ತೀನಲ್ಲ, ಕೈಲಿ ದುಡ್ಡು ಅದೇ, ಕೈಲಿ ಅದೇ ಕಣವ ದುಡ್ಡದೇ ಎಲ್ಲ ಅಕೌಂಟ್ಗೆ ಹಾಕಿಸ್ಬೇಕು ಅಷ್ಟೇ. ನಾನು ಹೋದ ತಕ್ಷಣ ಅಕೌಂಟ್ಗೆ ಹಾಕೊಂಡು ವಾಪಸ್ ನೀನು ಕಳಿಸ್ತೀನಿ. ಅದಕ್ಕೆ ಕೊಡ್ರಿಗ ದುಡ್ಡ, ಇಲ್ಲ ಅಂಗಡಿ ಅದೇ, ಅಂಗಡಿ ತಗ ತಗೊಂಡೋಗ್ಬಿಟ್ಟು ನಾನು ಅಕೌಂಟ್ಗೆ ಹಾಕಿಸ್ಕೊಂಡು ಆಮೇಲೆ ಟ್ರಾನ್ಸ್ಫರ್ ಮಾಡ್ತೀನಿ ಕೊಡಿ. ಅಯ್ಯೋ ಹಂಗಲ್ಲ ಕಣವ, ನಿನ್ ಲೋನ್ ಪಾನ್ಗೆ ಕಟ್ ಮಾಡ್ಕೊಂಡ್ರೆ ಏನಿಲ್ಲ ಕತ್ ನಿಮ್ಗೆ ಏನು ಚಿನ್ನು ಅಕೌಂಟ್ಗೆ ದುಡ್ಡು ಸರಿ ಅಲ್ವಾ? ಕೊಡಿ ಕೊಡಿ. ಅಯ್ಯೋ, ಬೇಡ ಬಿಡವ, ಬಿಡು ಬೇಡ. ಅಯ್ಯೋ ನಾನು ಆಳ್ಗರಿ ಮುಂಡೆ ಯಾಕಾರು ಉಳ್ಕೊಂಡು, ನಿನ್ ಗಂಡ ಹೇಳಿದ್ಕೆ ಕಣವ ಉಳ್ಕೊಂಡಿದ್ದು ನಾನು, ಇಲ್ಲಾಂದ್ರೆ ಉಳ್ಕೊತಿತ್ತಿಲ್ಲ ನಾನು. ಅಯ್ಯೋ ಯಾಕಾರು ಉಳ್ಕೊಂಡ ಕಣವ. ಸಂಘದವರು ಮನೆ ತಗ ಬಂದು ಏನು ಹೊಸಿ ಕುಣಿತಲ್ವಂತೆ ಕಣ್ ಪದ್ಮ. ಅಯ್ಯೋ ಹೋಗವತ್ತಾಗೆ ಆಳ್ ಮನೆ ಜನ್ಮ ಸಾಕು ಅನ್ಸ್ಬಿಟ್ಟದ್ ನನಗೆ. ನಾನೆಲ್ಲ ಹೋಗಿರೋ ನಾನು ಎಲ್ಲಾರು ಒಣಗಿಸ್ಬಿಟ್ಟು ಕಿತ್ಕೊಂಡು ಯಾರ್ತವರೆಯ ಕಟ್ಟನು. ಈಗ ನೋಡು ನಾನು ಮಾಡ್ಕೊಂಡು ತಪ್ಪ ಹೆಂಗ್ ಮಾಡ್ಕೊಂಡೆ ಅಂತ. ಅಯ್ಯೋ ನನ್ಗೆ ಆಚಾರವೇ ಸರಿ ಇಲ್ಲ ಕಣ್ ಪದ್ಮ. ಓಕೆ, ಈಗ ಅದೇ ಹೋಗಿ 9 ಗಂಟೆ ಬಸ್ಸು ಅದೇ ಈಗ ಹೊಂಟೋಗೋದಕ್ಕೆ ಏನು ಅರ್ಧ ಗಂಟೆ ದಾರಿ ಅಲ್ವಾ? ಊರಿಗೆ ಹೋಗೋದಲ್ಲ, ಹೋಗಿ ಅದೇ ಅರ್ಥ ಇಸ್ಕೊಂಡು, ಇಲ್ಲಾಂದ್ರೆ ಕಾಸದೆ ಅಂತೀರಲ್ಲ, ಹೋಗಿ ಕಟ್ಟೋಗಕ್ಕೆ ಪಾಪ ಎಣ್ಣೆ ಸಿಕ್ಸ್ಬೇಡಿ. ಅಯ್ಯೋ ಬಿಡವ, ಪೈ ಏನು ಯಶೋದಕ್ಕ ಒಸಿ ಹಿಂಸೆಗೆ ಹಾಕಂದಿರ. ಇರ್ಕಂಬ್ಲಕ ಇರ್ಕಂಬ್ಲಕ, ಅಯ್ಯೋ ಯಾವಾಗಲೂ ಬತ್ತಿದ್ದೀರ ಇರು ಅನ್ಕೊಂಡು ಒಸಿ ಆಸೆಗಿರ ವಡೆ ಕಾಳು ಉಳಿ ಹಾಕ್ಬಿಟ್ಟದೆ. ಇಲ್ಲಿ ಬಿಟ್ಬಿಟ್ಟು ಹೋದ್ರೆ ಏನು ಅನ್ಕೊಳಕಿಲ್ವವ ನೋಡು, ಬಿಟ್ಬಿಟ್ಟು ಹೊಂಟೋದ್ಲಲ್ಲ ಎಷ್ಟು ದೂರ ಅಂಕಾರ ಪದ್ಮೋರ್ ಅತ್ತಿಗೆ ಏನಕ್ಕಿಲ್ವಾ? ನಿನ್ಗೊಂದು ಮಾತಂತಾರೆ ಮಗ. ಅತ್ತೆಯ ಫೋನ್ ಮಾಡಿ ಹೇಳ್ತೀನಿ ಬಿಡು, ಸಂಘದವ್ರಿಗೆ ಹೇಳ್ ಕಳಿಸ್ ಮಗ ಅಂದ್ಬಿಟ್ಟು. ಹೋಗೋದಕ್ಕೆ ಬೆಣ್ಣೆ ಮಾನ ಮರ್ಯಾದೆ ಕಳಿಬೇಡಿ. ಅಲಕನತ್ಕೆ ನಿಮಗೆ ತಿನ್ನೋದು ಉಣ್ಣೋದು ಹೆಚ್ಚಾಗಿದ್ದದ. ವಡೆ ತಿನ್ಬೇಕು ವಡೆ ತಿನ್ಬೇಕು ಅಂತ ಇದ್ದೀರಲ್ಲ ನೀವು, ಅವಳು ಬೈಸ್ಕೊಳ್ಳ ಅಲ್ಲಿ ಬೇರೆ ರೋಡಲ್ಲಿ ಕುಣಿತಾವ್ರೆ ಸಂಘದವ್ರು ಅಂದೆ. ಅಯ್ಯೋ ಮಾಮೂಲಿ ಅಲ್ವವ ಸಂಘದವರು, ಏನೂ ಇಲ್ಲ, ಕುಣಿತಾ ಇರ್ತಾರೆ, ಅವ್ರುಗಳು ಕುಣಿದ್ಬಿಟ್ಟು ಸುಮ್ಮನೆ ಆಯ್ತಾರೆ ಅಷ್ಟೇ, ಏನು ಆಯ್ಕಿಲ್ಲ ಬಿಡು. ಅಯ್ಯೋ ಓದ್ಲು ಕಟ್ಟಕ್ಕಾಯ್ತದೆ, ಏನು ಈಗಲೇ ಕಟ್ಬೇಕು ಅಂತ ಏನು ಕಾನೂನ? ಪಾಪ ಯಶೋದಕ್ಕ ಬೇಜಾರು ಮಾಡ್ಕೊತಾಳೆ ಕಣವ, ನಿನ್ನಂಗೆ ಒಸಿ ಆಸೆ ಮಾಡಾಡ, ಒಸಿ ಆಸೆ ಮಾಡಕ್ಕಿಲ್ಲ. ಅದಕ್ಕೆ ನನ್ನ ಅದೇ ರಾತ್ರಿ ಮಟನ್ ಸಾರು ಮಾಡಿದ್ಲು, ಅನ್ನ ಮಾಡಿದ್ಲು, ಹಿಟ್ಟು ಮಾಡಿದ್ಲು ಅಂತ ನಾನು ಒಸಿ ಹೊಗಳ್ಲಿಲ್ಲ ಕಣ್ ಪದ್ಮ ನಿನ್ನ. ಅದಕ್ಕೆ ಅಯ್ಯೋ ಅತ್ತೆ ಬಿಟ್ಲು ಯಶೋದಿ. ಅಯ್ಯೋ ನಾದ್ನೇ ಏನು ಈ ಮಟ್ಟಿಗೆ ನೀನು ಇಷ್ಟಪಡ್ತೀರ ಕಮಲಕ್ಕ, ನಿಜಕ್ಕೂ ನೀನು ಎಷ್ಟೊಂದು ಒಳ್ಳೆಯವಳು ಅಂತ ಕೊಂಡಾಡ್ಬಿಟ್ರು. ಸರಿ, ಅದಕ್ಕೆ ಊಟ ಮಾಡಿರಾ? ಅಲ್ಲೇ ವಡೆ ತಿಂದಿರಾ? ಅಯ್ಯೋ ಅವ್ವ ಕೊಡು ಮಟನ್ ಸಾರು ಬುಟ್ಟಿ ಕೊಡಿಲಿ, ಉಣ್ಕೋತೀನಿ, ಉಣ್ಕೊಬಿಟ್ಟು ಆಮೇಲೆ ತಿಂತೀನಂತೆ ವಡೆಯ. ಪೀಸಿದವ? ಹ್ಞೂ ಅವೇ. ಅಯ್ಯೋ ಆತು ಹಾಕ ಬಂದ್ಬಿಡು, ಇನ್ನ ನೀವು ಯಾರು ಉಣ್ಣಕ್ಕೆ ಬರ, ಹಾಕ ಬಂದು ಉಣ್ಗೆ. ಸರಿ, ಅದಕ್ಕೆ ಆಯ್ತು, ಹಾಕ ಬರ್ತೀನಿ ರೀ. ನೋಡ್ರಪ್ಪ ನೋಡಿ ಯಾವ ಬುದ್ಧಿ ಕಲ್ತಿದ್ದಾಳು, ಭಾಳ ಕರ್ಣಕ್ಕೆ ಕುತ್ತರ್ಕಿ ಭಾಳ ಕುರುಬ್ಲಿ ಅಲ್ಲ. ಗಂಡ ಹೇಳವನೇ 3700 ಕಳ್ಸು ಅಂದ್ಬಿಟ್ಟು 32 ರೂಪಾಯಿ ಕಳ್ಸೋಳೆ. ಗೊತ್ತು ನನಗೂ, ಯಾರ್ದು ಅಕೌಂಟಲ್ಲಿ ಬೇಕಾದಷ್ಟು ದುಡ್ಡು ಕಾಸೆಲ್ಲ ಅದೇ ಬೊತ್ಗಾಡ್ತಾರೆ. ಏನು ನನ್ನ ಗಂಡಂಗೆ ಕುಡ್ಕೊಂಡು ಇಸ್ಪಿಟ್ ಆಡ್ಕೊಂಡು ನಿಂತಿದ್ದ ನಾನು.
ಇವ್ರ ಗಂಡ ಬೇಕಾದ ಸಂಪಾದನೆ ಮಾಡ್ತಾನೆ. ಏನು ನೋಡ, ಆಲೆ ಓಡೋದೆ ವ್ಯಾಪಾರಕ್ಕೆ. ಹಂಗೆ ಸಂಪಾದನೆ ಮಾಡ್ತಾನೆ, ಬೇಕಾದಂಗೆ ದುಡ್ಡು ಕಾಸು ಮಡ್ಗವ್ರೆ. ಇಲ್ಲಾಂದ್ರೆ ಇಷ್ಟು ಚೆನ್ನಾಗಿರೋ ಮನೆ ಕಟ್ಟಕ್ಕಾಯ್ತಿತ್ತ? ಯಾವಾಗಲೂ ದುಡ್ಡು ಇದ್ದಂಗೆ ಇರ್ತದೆ, ಕೊಡ್ಬೇಕಲ್ಲ ಅಂತ ಕರುಗಳು ಗುರ್ಸಟ್ಟಿ. ಆ ಗಂಡ ಪಾಪ ಕೊಡು ಅಂದ್ರು ನೋಡಿ, 3740 ರೂಪಾಯಿ ಕಳ್ಸು ಅಂತ ಅವನಂದ್ರೆ ಇವಳು 37 ರೂಪಾಯಿ ಕಳ್ಸವಳೆ. ಏನು ಮಾಡಿರಿ? ಇರಲಿ, ಸಮಯ ಸಂದರ್ಭ ಬಂದಾಗ ನಾವು ಏನು ಅಂತ ತೋರ್ಸಕ್ಕಾಯ್ತದೆ. ಸರಿ ಕಣ್ರಪ್ಪ, ಬರವ್ರ. ಹಂಗೆಯೇ ವಿಡಿಯೋ ಹೆಂಗ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರವ್ರ, ನಮಸ್ಕಾರ. ಹಂಗೆ ಏನು ಗೊತ್ತಾ, ಹಳ್ಳಿ ಸೊಬಗು ಚಾನಲಲ್ಲಿ ಒಟ್ಟು 3450 ವಿಡಿಯೋಗಳು, ಹತ್ತತ್ರ 3500 ವಿಡಿಯೋಗಳು, ಅಂದರೆ ಸಂಚಿಕೆಗಳು ಬಂದವೆ ಕಣ್ರಪ್ಪ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದಿರಿ, ಸಖತ್ ಇಷ್ಟ ಆಯ್ತದೆ. ಆಮೇಲೆ ಕೆಲವರು ಈ ವಿಡಿಯೋಗಳು ಸ್ಟಾಪ್ ಮಾಡ್ಬಿಟ್ಟು ಹೊಸ ಸ್ಟೋರಿ ಮಾಡಿ ಅಂತ ಎಲ್ಲ ಕೇಳ್ತವ್ರೆ. ನಮಗೆ ಹೆಂಗೆ ಮಾಡಬೇಕು, ಇದೇ ಸ್ಟೋರಿ ಕಂಟಿನ್ಯೂ ಮಾಡಲಾ ಇಲ್ಲ ಹೊಸ ಸ್ಟೋರಿ ಮಾಡಲಾ ಅನ್ನೋದು ಒಂಚೂರು ಗೊಂದಲ ಆಗದೆ. ಯಾವತ್ತು ನೀವೇ ನಮಗೆ ಏನೇ ಒಂದು ಸಜೆಷನ್ ಕೊಡೋದು ನೀವೇನೆ. ಅದಕ್ಕೆ ಇವತ್ತು ನಿಮ್ಮನ್ನು ಕೇಳ್ತಿರೋದು. ನಿಮ್ಗೆ ಇಷ್ಟನ ಇದೇ ವಿಡಿಯೋ ಇಷ್ಟನಾ, ಅಂದರೆ ಕೆಂಪವಕ್ಕ, ನಿಂಗಮ್ಮ, ಸುಬ್ಬಣ್ಣ ಈ ಸ್ಟೋರಿ ಇಷ್ಟನೋ, ಇಲ್ಲ ಬೇರೆ ಹೊಸ ಸ್ಟೋರಿ ಶುರು ಮಾಡೋಣ ಏನು ಅಂದ್ಬಿಟ್ಟು ನೀವು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನೀವು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ತಿಳ್ಕೊಂಡು ನಾವು ಮುಂದುವರಿತೀವಿ, ಸರಿರಾ? ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಹಂಗೆ ಈ ವಿಡಿಯೋ ಬಗ್ಗೆನೂ ಅನಿಸಿಕೆ ತಿಳಿಸಿ. ಬರ್ಲಾ? ನಮಸ್ಕಾರ.